ಎಲ್ಲ teachers aspirants ನಮಸ್ಕಾರ. ಇವತ್ತಿನ ವಿಡಿಯೋ ತಮ್ಮನೇಲಿ 10,000 ಶಿಕ್ಷಕರ ನೇಮಕ ಅಂತ ಹಾಕಿದ್ದೀನಿ. ಅದರ ಜೊತೆಗೆ ಶಿಕ್ಷಕರಾಗ ಬಯಸುವವರಿಗೆ ಒಂದು ಒಳ್ಳೆಯ ಸದಾವಕಾಶ ಇದೆ ಅಂತಕ್ಕಂಥದ್ದು ಟೈಟಲ್ನ ಕೂಡ ನಾನು ಹಾಕಿದ್ದೀನಿ. ಸೊ ಓನ್ಲಿ because of ಎಲ್ಲವನ್ನ ಹೇಳ್ತೀನಿ. ಸೊ ದಯಮಾಡಿ ಯಾರು ಈ ಮೊದಲನೇ ಸಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಕ್ಸಾಮ್ಸ್ ಅಂತ ಬಂದಾಗ ನೆಗ್ಲಿಜೆನ್ಸ್ ಮಾಡೋದಾಗಿರಲಿ ಅಥವಾ ಉದಾಸೀನ ಮಾಡೋದಾಗಿರಲಿ, ಯಾವಾಗಲೂ ಓದಿದ್ರಾಯ್ತು ಅಂತಕ್ಕಂಥ ಈ ರೀತಿಯ ಕೆಲವೊಂದು it is very ತುಂಬ ಲೈಟಾಗಿ ಪರೀಕ್ಷೆಗಳನ್ನು ತಗೊಳ್ತಕ್ಕಂಥ ನಿರ್ಧಾರಗಳಾಗಲಿ, ಆ ರೀತಿಯ ಯೋಚನೆಗಳಾಗಿ ಮೊದಲು ಅಲ್ಲಿಂದ ನೀವು ಹೊರಗಡೆ ಬರಬೇಕು ಅಂತಕ್ಕಂಥದ್ದು ನನ್ನ ಇಲ್ಲಿ ಮೊದಲನೇ ಮಾತು ಈ ವಿಡಿಯೋ ಆರಂಭ ಮಾಡಲಿಕ್ಕಿಂತ ಮುಂಚೆ. ಆ್ಯಂಡ್ ಆ್ಯಸ್ ಯೂಶುವಲ್, ಸೊ ದಯಮಾಡಿ ಯಾರೆಲ್ಲ ನೋಡ್ತಾ ಇದ್ದರು ಇವತ್ತು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈಗ ಲಾಸ್ಟ್ ಫ್ಯೂ ಡೇಸಿಂದ 10,000 ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತಕ್ಕಂಥ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಈಗ ತುಂಬ ಜನ ಕೇಳ್ತಾರೆ, ಸರ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಏನೂ ಹೇಳಿಲ್ವಲ್ಲ, GPT ಮಾಡ್ತಾರೋ ಅಥವಾ HSTR ಮಾಡ್ತಾರೋ ಅಥವಾ PST ಮಾಡ್ತಾರೋ ಅಥವಾ ದೈಹಿಕ ಶಿಕ್ಷಕರ ನೇಮಕಾತಿ ಮಾಡ್ತಾರೋ ಅಂತಕ್ಕಂಥದ್ದು ಇಲ್ಲಿ ಬಹುತೇಕರ ಪ್ರಶ್ನೆ. ಏಕೆಂದರೆ ಜಸ್ಟ್ ಒಂದಷ್ಟು ಫ್ಯೂ ಮಂತ್ಸ್ ಬ್ಯಾಕ್ ಒಂದಷ್ಟು ವಿಡಿಯೋ ವಿಸಲ್ಸ್ನ ನೀವು ನೋಡಿದ್ರೆ ಮೀಡಿಯಾದವ್ರ ಜೊತೆಯಲ್ಲಿ ಏನು ಎಜುಕೇಷನ್ ಮಿನಿಸ್ಟ್ರು ಟಾಕ್ ಮಾಡಿದ್ರು ಅಂತ. ಸೊ ಮುಂಚೆ BJP ಇದ್ದಾಗ ಅವರು 15,000 ಕಾಲ್ಫರ್ ಮಾಡಿದರು. ಅಗೇನ್ ನಾವು ಹಂತ ಹಂತವಾಗಿ ಮಾಡೋ ಪ್ರಯತ್ನ ಮಾಡ್ತೀವಿ. ಆ್ಯಂಡ್ 2024 ಮತ್ತು 25ನೇ ಸಾಲಿಗೂ ಕೂಡ ಮತ್ತೆ 10,000 ಟೀಚರ್ ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಒಂದು ಮಾತು ಹೇಳಿದರು. ಅದಾದ ಒಂದು 2 ಮಂತ್ಸ್ ಅಥವಾ ಈಗ ಒಂದು 3 ಮಂತ್ಸ್ ನಂತರದಲ್ಲಿ ಈಗ ಏನು ಸೊ ಲಾಸ್ಟ್ 2 ಡೇಸಿಂದ ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ಸುದ್ದಿಗಳು ಹರಿದಾಡ್ತಾ ಇದೆಯೋ, ಈಗ ಏನಾಗಿದೆ, ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಾಗಿ ನಿನ್ನೆ ಒಂದು ನಾನು ಮಾಡಿದಂಥ ವಿಡಿಯೋನಲ್ಲಿ ನಿಮಗೆ ಎಲ್ಲವನ್ನ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಸೊ ಏನು ಸಮೂಹ ಮಾಧ್ಯಮಗಳಲ್ಲಿ ಅಥವಾ ಈ ಒಂದು ಪತ್ರಿಕಾ ಮಾಧ್ಯಮಗಳಲ್ಲಿ ಏನೆಲ್ಲ ಸುದ್ದಿಗಳಾಗಿತ್ತು ಅದೆಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ. ಏಕೆಂದರೆ ಇಲ್ಲಿ ಏನಾಗುತ್ತೆ ಅಂದರೆ 10,000 ಪೋಸ್ಟ್ಗೆ ಅವರು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ ಅಂದರೆ 10,000 ಹುದ್ದೆಗಳಿಗೂ ಕೂಡ ಅವರು ಅಪ್ರೂವಲ್ ಪಾಸ್ ಮಾಡ್ತಾರೋ ಇಲ್ಲವೋ ಅನ್ನೋದು ಇಲ್ಲಿ ತುಂಬ ದೊಡ್ಡ ಪ್ರಶ್ನೆ ಆಗುತ್ತೆ. ಯಾಕೆಂದರೆ ಈಗ 15,000 ಕಾಲ್ಫರ್ ಮಾಡಿ ಈಗಾಗಲೇ ಏನಾಗಿದೆ, ಸುಮಾರು 11,000 ಪ್ಲಸ್ teachers ಈಗಾಗಲೇ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಉಳಿದಂಥ ಟೀಚರ್ಸ್ದು ಕಾನೂನಿನ ವ್ಯಾಜ್ಯಗಳ ಅಂಡರಲ್ಲಿರೋದ್ರಿಂದ ಇನ್ನೂ ಕೂಡ ಅದು ಕ್ಲಿಯರ್ ಕಟ್ ಆಗಿಲ್ಲ. ಯಾಕೆಂದರೆ ನನ್ನ ಪ್ರಕಾರವಾಗಿ ನಿನ್ನೆನೂ ಕೂಡ ನಾನು ವಿಡಿಯೋ ಮಾಡಬೇಕಾದ್ರೆ ಹೇಳಿದೆ ನಾನು. ಸೊ ಹಳೆಯ ಒಂದಷ್ಟು ಕಾನೂನಿನ ವ್ಯಾಜ್ಯಗಳು ಇತ್ಯರ್ಥ ಆಗದಿರತಕ್ಕಂಥ ಹಿನ್ನೆಲೆಯಲ್ಲಿ ಇಮಿಡಿಯೇಟ್ ಮತ್ತೊಂದು ನೋಟಿಫಿಕೇಷನ್ ಮಾಡಲ್ಲ. ಅದಕ್ಕೆ ಅವರು ಎಲ್ಲ ಸುದ್ದಿಗಳು ಅಬ್ಸರ್ವ್ ಮಾಡಿ ನೀವು ಅಲ್ಲಿ ಹೊಸ ಅಧಿಸೂಚನೆಗೂ ಮುನ್ನ ಏನಾಗುತ್ತೆ, ಸುಪ್ರೀಂ ಕೋರ್ಟ್ನಿಂದ ಒಂದು ಹಳೆಯ ಕೇಸಸ್ಸು ಏನು ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಾಗಿ ಏನು ಕೇಸಸ್ ಪೆಂಡಿಂಗ್ ಇದೆ ಅವೆಲ್ಲವೂ ಕೂಡ ಇತ್ಯರ್ಥ ಆಗುತ್ತೆ ಅಂತಂದರೆ ಹೊಸ ಫ್ರೆಶ್ ನೋಟಿಫಿಕೇಷನ್ ಆಗಲಿಕ್ಕಿಂತ ಮುಂಚೆ ಅಂತ ಹೇಳಿದ್ದಾರೆ. So it is a very good decision ಅದು. ಅಂದರೆ ಅವರು ಏನು ಹೇಳಿದರೆ ಅದಕ್ಕೆ ಪೂರಕವಾಗಿ ಅದನ್ನು I think ಒಂದಷ್ಟು ಅಪ್ಡೇಟ್ ತೊಗೊಳ್ಬೇಕು. ಏನಾಗ್ತಾಯಿದೆ ಹಿಯರಿಂಗ್ ಕೇಸಸ್ಸು, ಎಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಸಾಧ್ಯ. ಈಗ ಆಲ್ರೆಡಿ ಈಗ ಸೆಲೆಕ್ಷನ್ ಆಗಿಬಿಡಿದೆ ಅಭ್ಯರ್ಥಿಗಳೆಲ್ಲವೂ ಕೂಡ, ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದೊಂದು ಬಾಕಿ ಇತ್ತು. ಸೊ ಆ ಒಂದು ಟೈಮಲ್ಲಿ ಅಂಥ ಒಂದು ಅವಧಿಯಲ್ಲಿ ಪಾಪ ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೈ ತಪ್ಪಿ ಅದು ಇನ್ನೂ ಕೂಡ ಕೇಸಸ್ ಸ್ಟಿಲ್ ನಡೀತಾ ಇದೆ. ಅದೊಂದು ಕ್ಲಿಯರ್ ಆಗಿಬಿಟ್ರೆ ಸೊ ಪೂರ್ಣ ಪ್ರಮಾಣದಲ್ಲಿ ಏನು 2022ರಲ್ಲಿ 15,000 ಕಾಲ್ಫರ್ ಮಾಡಿದ್ರು ಆ ಎಲ್ಲ ಪ್ರಕ್ರಿಯೆಗಳು ಸೊ ಎಲ್ಲ ಸಮಸ್ಯೆಗಳಿಂದ ಅದು ಮುಕ್ತಿಯನ್ನು ಹೊಂದುತ್ತೆ. ಈಗ ಅದಾದ ನಂತರದಲ್ಲಿ ಇಮಿಡಿಯೇಟ್ ಅವರು ಹೊಸ ನೋಟಿಫಿಕೇಷನ್ ಮಾಡ್ಬೋದು. ತುಂಬ ಜನ ಕೇಳ್ತಾರೆ ಈಗ ನಿನ್ನೆ ಸುದ್ದಿ ಬಂದ ತಕ್ಷಣ, ಸರ್ ಯಾವಾಗ ನೋಟಿಫಿಕೇಷನ್ ಆಗ್ಬೋದು, ಫ್ರೆಶ್ ನೋಟಿಫಿಕೇಷನ್ ಅಂತಕ್ಕಂಥದ್ದು ತುಂಬ ದೊಡ್ಡ ಪ್ರಶ್ನೆ. ಈಗ ಏನಿಲ್ಲ, ಯಾಕೆಂದರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಅವರು ಎಷ್ಟು ಹುದ್ದೆಗಳಿಗೆ ಅಪ್ರೂವಲ್ ಪಾಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಅಪ್ರೂವಲ್ ಪಾಸ್ ಮಾಡ್ತಾರೋ ಅದಾಗಿ ವಿತಿನ್ 1.5 ಮಂತ್ ಅಥವಾ 2 ಮಂತ್ಸಲ್ಲಿ ನೋಟಿಫಿಕೇಷನ್ ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನು ನೋಟಿಫಿಕೇಷನ್ ಆಗಿ ಎಕ್ಸಾಮ್ ಡೇಟ್ ಅನೌನ್ಸ್ ಆಗೋ ತನಕನೂ ಸುಮಾರು 2ರಿಂದ 3 ತಿಂಗಳು ಟೈಮ್ ಇರುತ್ತೆ ಯೂಶ್ವಲಿ ಎಲ್ಲ. ಯಾಕಂದರೆ 2022ರಲ್ಲಿ ಮಾಡಿದಾಗಲೂ ಸೊ I think ನನಗೆ ಗೊತ್ತಿರೋ ಹಾಗೆ ಒಂದು 3 ಮಂತ್ಸು ಟೈಮ್ ಇತ್ತು ಅಂತ ಅನ್ಕೋತೀನಿ ನಾನು ಅವಾಗ ಅವರು ಕಾಲ್ಫರ್ ಮಾಡಿದ್ದಾಗ. ಅಂದರೆ ನೋಟಿಫಿಕೇಷನ್ ಆಗಿ ಎಕ್ಸಾಮ್ ಡೇಟು ಅನೌನ್ಸ್ ಆಗ್ತಕ್ಕಂಥ ಒಂದು ಮಧ್ಯದ ಒಂದು ಡ್ಯೂರೇಷನ್ ಏನಿದೆ ಸುಮಾರು 2.5 ತಿಂಗಳಿಂದ 3 ತಿಂಗಳು ಟೈಮ್ ಇತ್ತು. ಸೊ ಇದು ಕೂಡ ಮೇ ಬಿ ಹಾಗೆ, ಯಾಕಂದರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡ್ತು ಅಂದರೆ ನೋಟಿಫಿಕೇಷನ್ ಮಾಡಲಿಕ್ಕೆ ಇವ್ರಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗಲ್ಲ. ಬಟ್ ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇಲ್ಲಿ ಗ್ಯಾರಂಟಿಗಳನ್ನು ಇವರು ಡಿಸ್ಕ್ಲೋಸ್ ಮಾಡೋದ್ರಿಂದ, ಹೇಳೋದ್ರಿಂದ, ಅಂದರೆ ಯಾರ್ಯಾರಿಗೆ ಗ್ಯಾರಂಟಿ ಸ್ಕೀಮ್ ಅಪ್ಲಿಕೇಬಲ್ ಆಗ್ತಾರೋ ಅದು ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಸೊ ಹಾಗಾಗಿ ಮತ್ತೊಂದು ಸರ್ಕಾರಿಯ ಒಂದು ಕೆಲವೊಂದು ಯೋಜನೆಗಳಾಗಿರ್ಬೋದು ಏನು ಡಿಕ್ಲೇರ್ ಮಾಡಿದ್ದಾರೆ, ಇದೆಲ್ಲದಕ್ಕೂ I think ಹಣವನ್ನು ಹೊಂದಿಸ್ತಕ್ಕಂಥ ಈಗ ನಿಮಗೆಲ್ಲ ಗೊತ್ತೇ ಇದೆ. ಈಗ ಕೆಲವೊಂದು ಕಡೆ ಎಲ್ಲ ಗೃಹಲಕ್ಷ್ಮಿದು ಎವ್ರಿ ಮಂತ್ ಏನು ಪೇಮೆಂಟ್ ಬರುತ್ತೆ ಅದು ಅಂದರೆ ನಿಧಾನವಾಗಿ ಬರ್ತಾ ಇದೆ. ಎಲ್ಲವನ್ನ ಅವರು ಕ್ರೋಢೀಕರಿಸಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನ ಈಗ ಆ ಒಂದು ಪ್ರಯತ್ನದಲ್ಲಿ ಇದ್ದಾರೆ. ಸೊ ಈ ಬೆನ್ನಲ್ಲಿ ಈ ನೋಟಿಫಿಕೇಷನ್ನ ಮಾಡಲಿಕ್ಕೆ ಅವ್ರು ಏನಾದರೂ ಮೀನಾಮೇಷ ಮಾಡ್ಬೋದಾ, ಅಥವಾ ಇಮಿಡಿಯೇಟ್ ಮಾಡ್ತಾರೋ, ಅಥವಾ ಮಾಡಿದ ತಕ್ಷಣ ಏನಾದರೂ ಚರ್ಚೆಗಳು ಮಾಡ್ತಾರೋ, ಇನ್ ಕೇಸ್ ಇದನ್ನು ಈ ನೋಟಿಫಿಕೇಷನ್ ಮಾಡಿಬಿಡ್ತು ಅಂದರೆ ನಮಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೋ ಹಾಗೆ ಹೀಗೆ. ಆಮೇಲೆ ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ 7th pay ಕಮಿಷನ್ದು ಒಂದು ಕಡೆ ಎಂಪ್ಲಾಯೀಸು ಸಿಕ್ಕಾಪಟ್ಟೆ ಅಲ್ಲಿ ಆ ಕಡೆ ಹೋರಾಟ ನಡೀತಾ ಇದೆ ಈಗ. ಅಂದರೆ ಪೇ ಸ್ಕೇಲನ್ನು ಇನ್ನೂ ಕೂಡ ಹೈಕ್ ಮಾಡಿ ಅಂತ 23% ಎಬೌವ್ ಅವರಿಗೆ ರೈಸ್ ಮಾಡಿ ಪೇ ಸ್ಕೇಲ್ ಅಂತಕ್ಕಂಥದ್ದು ಈಗ ಸಾಕಷ್ಟು ಹೋರಾಟಗಳು, ಅದು ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳ್ಬಿಟ್ಟಿದ್ರು ಈಗ ಕಾಂಗ್ರೆಸ್ ಗೌರ್ಮೆಂಟ್ ಅವರು ಅವ್ರ ಅಧಿಕಾರಕ್ಕೆ ಬಂದರೆ 7th pay commission ನಾವು ಮಾಡ್ತೀವಿ ಅಂತಕ್ಕಂಥದ್ದು ಅವ್ರು ಹೇಳ್ಬಿಟ್ಟಿದ್ರು. ಯಾಕೆ ಎಲ್ಲವನ್ನ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಕೇಳ್ತಾರೆ ಈಗ ಎಷ್ಟು ಬೇಗ ಆಗ್ಬಿಡುತ್ತೆ ನೋಟಿಫಿಕೇಷನ್ ಹಾಗೆ ಹೀಗೆ ಅಂತ. ಈಗ ನಾವು ಹೇಳ್ಬೋದು, ಈಗ ಅಪ್ರೂವಲ್ ಪಾಸ್ ಆಯಿತು ಅಂದರೆ ಇಮಿಡಿಯೇಟ್ ನೋಟಿಫಿಕೇಷನ್ ಮಾಡ್ತಾರೆ ಈಗ. ಆದರೆ online application process, exam date ಇದನ್ನು ಇಮಿಡಿಯೇಟು ಡಿಸ್ಕ್ಲೋಸ್ ಮಾಡಿಬಿಡ್ಬೇಕು ಅವರು, ಯಾವುದೇ ಕಾರಣಕ್ಕೂ ಅಲ್ಲಿ ಡಿಲೇ ಮಾಡಲಿಕ್ಕೆ ಹೋಗ್ಬಾರ್ದು. That is very important. ಹಾಗಾಗಿ ಆ ಹಿನ್ನೆಲೆಯಲ್ಲಿ I think ಅವರು ಎಜುಕೇಷನ್ ಡಿಪಾರ್ಟ್ಮೆಂಟು ಪ್ಲಸ್ ಶಿಕ್ಷಕರ ಹುದ್ದೆಗಳ ಸಮಸ್ಯೆಗೆ ನಿಜವಾಗ್ಲೂ ಕನ್ಸರ್ನ ಮಾಡಿ ಪ್ರತಿ ವರ್ಷ ಕೂಡ ನಾವು ಶಿಕ್ಷಕರ ಕೊರತೆಯನ್ನು ನೀಗಿಸಬೇಕು ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡಿದ್ದೆ. ಆದರೆ ಈಗ ಒಂದು ಏನು ರೂಲಿಂಗ್ ಪಾರ್ಟಿ ಇದೆ, ಸೊ ನಮ್ಮ ಸ್ಟೇಟ್ನಲ್ಲಿ ಆಡಳಿತ ಮಾಡ್ತಿರತಕ್ಕಂಥ ಒಂದು ಪಕ್ಷ, ಖಂಡಿತವಾಗ್ಲೂ ಇಮಿಡಿಯೇಟು ಅಪ್ರೂವಲ್ ಪಾಸ್ ಆದ ತಕ್ಷಣ ನೋಟಿಫಿಕೇಷನ್ ಮಾಡಲಿಕ್ಕೆ ಅದೇನು ಯಾವುದೇ ರೀತಿಯ ಸಮಸ್ಯೆಗಳು ನನ್ನ ಪ್ರಕಾರವಾಗಿ ತಲೆ ದೋರಲ್ಲ ಇಲ್ಲಿ. ಹಾಗಾಗಿ ನಾನು ಯಾಕೆ ಈ ವರ್ಷ ಶಿಕ್ಷಕರಾಗ ಬಯಸೋರಿಗೆ ಒಂದು ಒಳ್ಳೆಯ ಅವಕಾಶ ಇದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಕಾರಣಕ್ಕೂ ಡಿಲೇ ಮಾಡಲಿಕ್ಕೆ ಹೋಗಬೇಡಿ. ನೋಟಿಫಿಕೇಷನ್ ಆದ ನಂತರದಲ್ಲಿ ನಿಮ್ಮ ಓದನ್ನು ಆರಂಭ ಮಾಡಿದ್ರೆ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ ಸೆಲೆಕ್ಷನ್ ಆಗೋದು. ಯಾಕೆಂದರೆ ನೋಡಿ, ಈಗ ಯಾವುದೇ ಒಂದು ಮೇನ್ ಎಕ್ಸಾಮ್ಸು ಟೀಚರ್ಗೆ ಸಂಬಂಧಪಟ್ಟಿದ್ದು ಕಾಲ್ಫರ್ ಆಗೋದು ಲೇಟ್ ಆದರೂ ಕೂಡ ಪ್ರತಿ ವರ್ಷ ಕೂಡ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ನಮ್ಮ ಸ್ಟೇಟಲ್ಲಿ ಮಿಸ್ ಆಗದೆ ಕಂಡಕ್ಟ್ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತೇ ಇದೆ, ಎವ್ರಿ ಇಯರ್ ನೋಟಿಫಿಕೇಷನ್ ಆಗುತ್ತೆ, ತುಂಬ ಜನ ಎಕ್ಸಾಮ್ ಫೇಸ್ ಮಾಡ್ತಾಯಿದ್ದಾರೆ. ಈಗ ನೋಡಿ, ನಿನ್ನೆ ಒಂದು ವಿಡಿಯೋ ಮಾಡಿದೆ ನಾನು, ಸುಮಾರು ನಿಯರ್ಲಿ 1.5 ಲಕ್ಷ TET ಅಭ್ಯರ್ಥಿಗಳು ಈಗ ಕ್ವಾಲಿಫೈಡ್ ಇರುವಂಥದ್ದು, ಅಂದರೆ ಲಾಸ್ಟ್ ಡೇಟಾ ಇದು. ಇನ್ನು ಈ ವರ್ಷ ರಿಸಲ್ಟ್ ಬಂದ್ಬಿಟ್ರೆ ಇನ್ನು ಮತ್ತೆ ಒಂದಷ್ಟು ಆ್ಯಡಪ್ ಆಗಿಬಿಡ್ತಾರೆ. ನಿಯರ್ಲಿ 2 ಲ್ಯಾಕ್ಸ್ಗಿಂತ ಜಾಸ್ತಿ ಅಭ್ಯರ್ಥಿಗಳು ಕ್ವಾಲಿಫೈಡ್ ಆಗ್ಬೋದು TETಯಲ್ಲಿ. ಅಂದರೆ ಪ್ರತಿ ವರ್ಷ ಶಿಕ್ಷಕರಾಗಬೇಕು ಅಂತಕ್ಕಂಥ ಆಕಾಂಕ್ಷಿಗಳು ಸಾಕಷ್ಟು ಬರ್ತಾನೆ ಇರ್ತಾರೆ. B.Ed course ಮಾಡಿಕೊಂಡು ಅವರು ಪ್ರತಿ ವರ್ಷ ಹೊರಗಡೆ ಬರ್ತಾ ಇರ್ತಾರೆ TET ಎಕ್ಸಾಮಲ್ಲಿ ಕ್ವಾಲಿಫೈಡ್ ಆಗಿ ಆಗಿ ಆಗಿ. ಹಾಗಾಗಿಲ್ಲ, So exam will become somewhere, ಅದು ಏನಾಗುತ್ತೆ ನಿಮಗೆ ಟಫ್ ಆಗ್ತಾ ಬರ್ಬೋದು ಎಕ್ಸಾಮ್ಸು. ಈಗ ನೋಡಿ, ತುಂಬ ಜನ ಹೇಳಿಕೆಯ ಪ್ರಕಾರ TET ಎಕ್ಸಾಮಲ್ಲಿ ಒಂದಷ್ಟು ಪ್ರಶ್ನೆಗಳು ಭಾಳ ಕ್ಲಿಷ್ಟವಾಗಿತ್ತು ಸರ್, ಅಂದರೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಒಂದಷ್ಟು ಕಷ್ಟಕರವಾಗಿತ್ತು ಅಂತಕ್ಕಂಥದ್ದು ಬಹುತೇಕರ ಅಭಿಪ್ರಾಯ ಇತ್ತು. ಅವೆಲ್ಲ ನಾವು ಕೇಳಬೇಕಾದ್ರೆ. ಸೊ ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ TET ಅಭ್ಯರ್ಥಿಗಳು I think ತುಂಬ ಜನ ಬರ್ತಾ ಇರೋದ್ರಿಂದ ಇದು ನಂಬರ್ ಆಫ್ ಅಭ್ಯರ್ಥಿಗಳ ಸಂಖ್ಯೆ ಏನಾಗ್ತಿದೆ, ಸುಮ್ಮನೆ ಜಾಸ್ತಿ ಆಗ್ತಾನೇ ಇದೆ ಈಗ. ಸೊ ಆ ಹಿನ್ನೆಲೆಯಲ್ಲಿ ನಾವೇನಾಗಬೇಕು, ಕಾಂಪಿಟೇಷನ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ನಮ್ಮ ಮೈಂಡ್ಸೆಟ್ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಎಷ್ಟೇ ಸಾವಿರ ಆಗಲಿ ಲಕ್ಷ ಆಗಲಿ ಜನ ಎಕ್ಸಾಮ್ ಫೇಸ್ ಮಾಡಿದ್ರು ಕೂಡ ಅವರಲ್ಲಿ ನಾವು ಒಬ್ಬರು ಯಾಕೆ ಆಗಬಾರ್ದು ಅಂತಕ್ಕಂಥ ಒಂದು ಪಾಸಿಟಿವ್ ಸೆಟ್ಟನ್ನು ಇಟ್ಕೊಂಡು ನಾವಿಲ್ಲಿ ಓದಬೇಕಾಗುತ್ತೆ. ಹಾಗಾಗಿ ದಯಮಾಡಿ ಸಾಧ್ಯ ಆದರೆ ಪ್ರೀವಿಯಸ್ ಇಯರ್ ಸಿಲೆಬಸ್ ಏನಿದೆ GPSTRಗೆ ಸಂಬಂಧಪಟ್ಟಿದ್ದು, ಬೇಕಾದ್ರೆ ನಾನು ನಮ್ಮ Telegram channel ಕೂಡ ನಾನು ಅದನ್ನು ಈಗ ಶೇರ್ ಮಾಡ್ತೀನಿ ನಾನು ಈ ವಿಡಿಯೋ ಮುಗಿದ ತಕ್ಷಣ ಈಗ ಇಮಿಡಿಯೇಟಲ್ಲಿ. ಸೊ ನಮಗೆ ಏನೇನೆಲ್ಲ ಮಾಡಲಿಕ್ಕೆ ಸಾಧ್ಯ ಈಗ GPSTR ಪರೀಕ್ಷೆಗೆ ಸಂಬಂಧಪಟ್ಟಾಗೆ, ಯಾಕೆಂದರೆ ಅಲ್ಲಿ 10,000 ಶಿಕ್ಷಕರಲ್ಲಿ GPT ಮಾಡ್ತಾರೋ, HSTR ಮಾಡ್ತಾರೋ, ದೈಹಿಕ ಶಿಕ್ಷಕರ ನೇಮಕಾತಿ ಮಾಡ್ತಾರೋ, PST ಮಾಡ್ತಾರೋ, ಹಿಂಗೆಲ್ಲ ಕ್ವಶನ್ಸ್ ಬರ್ತಾ ಬರ್ತಾ ಇರುತ್ತೆ. ಸೊ ನಾನು ಯಾಕೆ GPT ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಯಾಕೆಂದರೆ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ನಾವು ಮತ್ತೊಂದು ಸಲ ಟೀಚರ್ಸ್ ತಗೊಳ್ಬೇಕು ಅಂತ ಎಜುಕೇಷನ್ ಮಿನಿಸ್ಟ್ರೇ ಒಂದು ವಿಡಿಯೋದಲ್ಲಿ ಹೇಳಿದರು ಅವರು. ಸೊ ಆ ಹಿನ್ನೆಲೆಯಲ್ಲಿ ನಾನು ಮಾತಾಡ್ತಿರೋದಷ್ಟೇ. ಯಾಕೆಂದರೆ ಈಗ 10,000 ಅಂತ ಹೇಳಿದರೆ ಅದಕ್ಕೆ ಅಪ್ರೂವಲ್ ಎಷ್ಟು ಹುದ್ದೆಗಳು ಕೊಡ್ತಾರೋ ಗೊತ್ತಿಲ್ಲ. ಇನ್ ಕೇಸ್ 10,000ಕ್ಕೂ ಕೊಡ್ತಾರೋ, 8,000 ಕೊಡ್ತಾರೋ ಕಾಲ್ಫರ್ ಮಾಡಲಿಕ್ಕೆ, ಅಥವಾ 7,000 ಮಾಡಿ ಅಂತ ಹೇಳ್ತಾರೋ ಗೊತ್ತಿಲ್ಲ. ಅವರು ಎಷ್ಟೇ ನಂಬರ್ ಆಫ್ ಹುದ್ದೆಗಳಿಗೆ ಅವಕಾಶ ಮಾಡಿಕೊಟ್ರು ಕೂಡ ಆರ್ಥಿಕ ಇಲಾಖೆ, ಸೊ ಅದರಲ್ಲಿ ಎಷ್ಟನ್ನು ಅಡಿಷನ್ ಮಾಡ್ತಾರೆ ಅಂತ ನಾವು ಕಾದು ನೋಡಬೇಕು. ಯಾಕಂದರೆ ಯಾರಿಗೂ ಕೂಡ ಅಕ್ಯುರೇಟ್ ಮಾಹಿತಿ ಇಲ್ಲ ಅದು. ಇವನ್ HSTR add up ಆಗುತ್ತೋ ಅದರಲ್ಲಿ GPT ISTನ ಇರುತ್ತೆ. ಯಾಕಂದರೆ ನನ್ನ ಪ್ರಕಾರವಾಗಿ ಇವರು ಈಗ GPT ಅಂತೂ 2022 ಆದಮೇಲೆ ಮೇ ಬಿ ಅದನ್ನೇ ಮಾಡ್ತಕ್ಕಂಥ ಥಿಂಕಿಂಗಲ್ಲಿ ಇರ್ಬೋದು ಅಂತ ನನ್ನ ಭಾವನೆ ಅಷ್ಟೇ. ನಿಮಗೆಲ್ಲ ಗೊತ್ತಿದೆ ಈಗ ನಿಯರ್ಲಿ 15,000 ಲ್ಯಾಕ್ ಆಫ್ teachers ಇದ್ದಾರೆ ನಮ್ಮ ಸ್ಟೇಟಲ್ಲಿ. ಯಾಕಂದರೆ ಇವರು ಅಧಿಕಾರಕ್ಕೆ ಬರಲಿಕ್ಕಿಂತ ಮುಂಚೆ ಹೇಳಿದರು, ನಾವು ಪವರ್ಗೆ ಬಂತು ಅಂತಂದರೆ ನಾವು ಹಂತ ಹಂತವಾಗಿ ಪ್ರತಿ ವರ್ಷ ಟೀಚರ್ ಎಕ್ವಿಪ್ಮೆಂಟಿಗೆ I think ಟೀಚರ್ಸನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ. ಆ ಹಿನ್ನೆಲೆಯಲ್ಲಿ ಅವರು ಈಗ ಹಂತ ಹಂತವಾಗಿ ಮಾಡಲಿಕ್ಕೆ ಅವರು ಸಿದ್ಧತೆಯನ್ನು ಮಾಡ್ತಾ ಇರ್ಬೋದೇನೋ ಅವರೇ ಹೇಳಿದ ಪ್ರಕಾರವಾಗಿ. ಸೊ ಆ ಹಿನ್ನೆಲೆಯಲ್ಲಿ ನೋಡೋದಾದರೆ ಸೊ ಮೇ ಬಿ GPT ಹುದ್ದೆಗಳೇ ಜಾಸ್ತಿ ಇರ್ಬೋದು ಅಂತಕ್ಕಂಥದ್ದು it's my opinion ಅದು. ಯಾಕೆಂದರೆ ಅವರೇ ಒಂದು ಸಲ ಹೇಳಿದರು ಎಜುಕೇಷನ್ ಮಿನಿಸ್ಟ್ರು, ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ನಾವು ಮತ್ತೊಂದು ಶಿಕ್ಷಕರು ಕೊಡಬೇಕಾಗತ್ತೆ, ಒಂದು 10,000 ಏನಾದರೂ ನಾವು ಕಾಲ್ಫರ್ ಮಾಡಬೇಕಾಗತ್ತೆ ಅಂತಕ್ಕಂಥದ್ದು ಅವರ ಹೇಳಿಕೆ ಇತ್ತು. ಅದು ಕಳೆದ ಒಂದು 4-5 ಮಂತ್ಸ್ ಬ್ಯಾಕಲ್ಲಿ ಪತ್ರಿಕೆಯಲ್ಲಿ ಕೂಡ ಅದು ಬಂದಿತ್ತು, ನಮ್ಮ ಟೆಲಿಗ್ರಾಮಲ್ಲಿ ಕೂಡ ನಾನು ಶೇರ್ ಮಾಡಿದ್ದೆ ಅದನ್ನು. ಸೊ ಹಾಗಾಗಿ ಮೇಯ್ನ್ ಏನಪ್ಪ ಅಂದರೆ, ಈಗ ತುಂಬ ಜನ ಕೇಳ್ತಾರೆ, ಈಗ ಎಜುಕೇಷನ್ ಮಿನಿಸ್ಟ್ರಿಗೆ ಕೇಳ್ತಕ್ಕಂಥ ಪ್ರಶ್ನೆಯನ್ನು TETನೇ ಕ್ಯಾನ್ಸಲ್ ಮಾಡಿಬಿಡಿ, ಕ್ಲಿಯರ್ ಆಗಲ್ಲ ನಮ್ಮದು. ಏಕೆಂದರೆ ನೀವು ಕನ್ಸರ್ನ್ ಮಿನಿಸ್ಟರ್ಗೆ ಕೇಳ್ತಕ್ಕಂಥ ಪ್ರಶ್ನೆಯನ್ನು ಯೂಟ್ಯೂಬರ್ಸ್ಗೆ ಕೇಳಿದ್ರೆ <laughs> ಅದಕ್ಕೆ ನಾವು ರೆಸ್ಪಾಂಡ್ ಮಾಡಲಿಕ್ಕಾಗಲ್ಲ. ಈಗ ನಾವು TET cancel ಮಾಡಿ ಸರ್ ಅಂತ ನಾವು ಮಾಡಲಿಕ್ಕಾಗುತ್ತಾ? It's impossible. ಏಕೆಂದರೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಉದ್ದೇಶದ ಹಿನ್ನೆಲೆಯನ್ನು ಇಟ್ಕೊಂಡು ಆ ಅರ್ಹತಾ ಪರೀಕ್ಷೆಯನ್ನು ನಮ್ಮ ಸ್ಟೇಟಲ್ಲಿ ಫಸ್ಟು ಇಂಪ್ಲಿಮೆಂಟ್ ಮಾಡಿದ್ದು, ಆಯಿತಾ. ಹಾಗಾಗಿ ಫಸ್ಟು ಅದರಲ್ಲಿ ಪಾಸಾಗಿ ಮೈನ್ ಎಕ್ಸಾಮ್ ಪಾಸಾದರೆ I think ಒಂದು ಗ್ರಾಮೀಣ ಭಾಗದ ಭಾಳ ಮುಖ್ಯವಾಗಿ ಶಾಲೆಗಳು ಅಂತ ಏನಿರುತ್ತೆ, ಆ ಒಂದು ಮಕ್ಕಳನ್ನ ಮೇಲೆತ್ತಲಿಕ್ಕೆ ಒಂದು ಪ್ರಯತ್ನ ಆಗುತ್ತೆ ಒಳ್ಳೆ ರೀತಿಯಲ್ಲಿ ಅಂತಕ್ಕಂಥ ಒಂದು ಸದುದ್ದೇಶದ ಜೊತೆಗೆ ಆ ಅರ್ಹತಾ ಪರೀಕ್ಷೆಯನ್ನು ನಮ್ಮ ಸ್ಟೇಟಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದು. ಅದನ್ನೇ ಕ್ಯಾನ್ಸಲ್ ಮಾಡಲಿ ಅಂದರೆ ಯಾಕೋ I think ವಾಸ್ತವಕ್ಕೆ ಹತ್ರ ಇಲ್ಲದಿರತಕ್ಕಂಥ ಒಂದು ಮಾತು ಅಂತ ಹೇಳ್ಬೋದು ನಾನು. ಅದರಿಂದ ಆಚೆಗೆ ಅದಕ್ಕೆ ಸಂಬಂಧಪಟ್ಟಾಗಿ ನಾವೇನು ಕಮೆಂಟ್ ಮಾಡಲಿಕ್ಕಾಗಲ್ಲ. ಅವೆಲ್ಲ I think ಆ ಎಕ್ಸಾಮ್ಸನ್ನು ಏನು ಮಾಡಬೇಕು ಬಿಡಬೇಕು ಅಂತಕ್ಕಂಥದ್ದು ಒಂದು ಸರ್ಕಾರದ ಹಂತದಲ್ಲಿ ಚರ್ಚೆ ಆಗಬೇಕು. ಹಾಗಾಗಿ ದಯಮಾಡಿ ಸಾಧ್ಯವಾದಷ್ಟು ನೀವು ಹಳೆಯ ಸಿಲೆಬಸ್ಸನ್ನು ಕಲೆಕ್ಟ್ ಮಾಡಿಕೊಂಡು ಓದಲಿಕ್ಕೆ ಆರಂಭ ಮಾಡಿ. It is very important. ಒಂದು ಸಲ ನೋಡಿ ಅಲ್ಲಿ ಕ್ವಶನ್ ಪೇಪರ್ಸ್ ಕ್ವಶನ್ಸ್ ಎಲ್ಲ ಹೆಂಗೆ ಕೊಟ್ಟಿರ್ತಾರೆ, ಹೇಗೆ ಏನು ಮಾರ್ಕ್ ಕ್ಲಾಸಿಫಿಕೇಷನ್ಸ್ ಎಲ್ಲ ಹೆಂಗಿರುತ್ತೆ ಅವೆಲ್ಲ I think ನಾವಂತೂ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀವಿ. ಈಗ ಶುರು ಮಾಡ್ಕೋತೀವಿ, ಈಗ ಏನೆಲ್ಲ ಮಾಡ್ಬೋದು ನಮ್ಮ ಕಡೆಯಿಂದ, ನಮ್ಮ ಟೆಲಿಗ್ರಾಮ್ ಮತ್ತು ಯೂಟ್ಯೂಬ್ ವಾಹಿನಿ ಕಡೆಯಿಂದ ಅಂತ ಎಲ್ಲವೂ ಆರಂಭ ಆಗುತ್ತೆ. ಅಟ್ the same time ನಿಮ್ಮ cooperation it is very important. ಯಾಕೆಂದರೆ ನೀವೇ ಖುದ್ದಾಗಿ ಓದಿ ತುಂಬ ಟೈಮ್ ಇನ್ವೆಸ್ಟ್ ಮಾಡಿ ಒಂದು ಒಳ್ಳೆಯ ಟೈಮ್ ಟೇಬಲ್ ಹಾಕ್ಕೊಂಡು ನೀವು ಓದಿ ಸೆಲೆಕ್ಷನ್ ಆಗ್ತಕ್ಕಂಥ ಎಲ್ಲ ರೆಸ್ಪಾನ್ಸಿಬಿಲಿಟೀಸು ನಿಮ್ಮ ಮೇಲಿರುತ್ತೆ. ಆ ಹಿನ್ನೆಲೆಯಲ್ಲಿ ತುಂಬ I think serious ಆಗಿ ಎಕ್ಸಾಮ್ಸನ್ನು ತೊಗೊಳ್ಬೇಕಾಗುತ್ತೆ ನೀವು. So that is very important. ಹಾಗಾಗಿ ಸೊ ದಯಮಾಡಿ ಒಂದು ಚೂರು ವೆಯ್ಟ್ ಮಾಡಿ. ಅದು ಅಪ್ರೂವಲ್ ಪಾಸ್ ಆಯಿತು ಅಂದರೆ ನಂಬರ್ ಆಫ್ ಹುದ್ದೆಗಳು ಬರೀ GPT ಏನೋ ಜಾಸ್ತಿ ಇರುತ್ತೋ ಅಲ್ಲಿ ಅಷ್ಟು ಪೋಸ್ಟಲ್ಲಿ, ಅಥವಾ ಏನಾದರೂ HSTR ಪೋಸ್ಟನ್ನು ಆ್ಯಡಪ್ ಮಾಡ್ತಾರೋ, ಅಥವಾ ದೈಹಿಕ ಶಿಕ್ಷಕರು ಮಾಡ್ತಾರೋ, PST ಏನಾದರೂ ಆ್ಯಡಪ್ ಮಾಡ್ಬೋದು. ಅದ್ರ ಜೊತೆಗೆ ಎಲ್ಲವನ್ನು ಕಾದು ನೋಡಬೇಕಾಗುತ್ತೆ. ಯಾಕಂದರೆ ಅದು ಗೆಜೆಟಲ್ಲೇ ಬರಬೇಕು ಅದು. ಇಲ್ಲಾಂದರೆ ಯಾವ್ದಾದ್ರು ಸುತ್ತೋಲೆಯಲ್ಲೋ, ಒಂದು ಪ್ರಕಟಣೆಯಲ್ಲೋ, ಅಥವಾ ಜ್ಞಾಪನಾ ಪತ್ರದ ಮುಖಾಂತರವಾಗೋ, ಅಥವಾ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಯಾವುದಾದ್ರೂ ಒಂದು ಪತ್ರದ ಮುಖೇನವಾಗಿ ಅಂಕಿಅಂಶಗಳಲ್ಲಿ ಅದು ಮಾಹಿತಿ ಬಂದರೆ ಮಾತ್ರ ನಮಗೆ ಗೊತ್ತಾಗುತ್ತೆ ಅದು ನಂಬರ್ ಆಫ್ ಹುದ್ದೆಗಳು ಯಾವ್ಯಾವ್ದು ಕಾಲ್ಫರ್ ಮಾಡ್ತಿದ್ದಾರೆ ಅಂತ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ನಾವು ಹೇಳಿದ್ದು ಅವರೇ ಹೇಳಿದ್ರು, ಒಂದು ಮೌಖಿಕವಾಗಿ ಹೇಳಿದ್ರು ಒಂದು ಸಲ ಅವರು. ಆ ಹಿನ್ನೆಲೆಯಲ್ಲಿ ನಾವು ಹೇಳಿದ್ದು GPT ಪೋಸ್ಟೇ ಜಾಸ್ತಿ ಇರಲಿಕ್ಕೆ ಸಾಧ್ಯತೆಗಳಿರುತ್ತೆ ಅಂತ. ಆಯಿತಾ? ತುಂಬ ಜನ ಹೇಳ್ತಾರೆ PhDನೇ ಜಾಸ್ತಿ ಇದೆ ಅಂತ. ನಾನು ಹೇಳಿದ್ದು 10,000 ಏನು ಕಾಲ್ಫರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಈಗ, ಅದರಲ್ಲಿ GPT ಪೋಸ್ಟೇ ಜಾಸ್ತಿ ಇರುತ್ತೆ ಅಂತ ನಾವು ಕನ್ವೆ ಮಾಡಿದ್ದು. ಅದೆಲ್ಲ ಬೇರೆಯವ್ರು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಬಟ್ ತೊಂದರೆ ಇಲ್ಲ. ಅದಕ್ಕೆ ಎಲ್ಲ ಒಂಚೂರು ಕ್ಲಿಯರ್ ಆಗಲಿ, ನಿಮಗೆ ಮಾಹಿತಿ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಮುಖಾಂತರವಾಗಿ ನಿಮಗೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ದಯಮಾಡಿ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗ್ಬೇಡಿ. ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಓದನ್ನು ಓದಲಿಕ್ಕೆ ಪ್ರಯತ್ನ ಮಾಡಿ. ಇವಾಗಲಿಂದನೇ ಸ್ಟಾರ್ಟ್ ಮಾಡಿಬಿಡಿ. ಏಕೆಂದರೆ ಇದು TET exam ಥರ ಅಲ್ಲ, ನಿಮಗೆ ಗೊತ್ತಿದೆ ಈಗ. ಇವನ್ ನಾನು TET exam for the very first time ನೋಟಿಫಿಕೇಷನ್ಗಿಂತ ಮುಂಚೆ ಡೇಟ್ ಡಿಸ್ಕ್ಲೋಸ್ ಆದಾಗ ಅವತ್ತಿಂದಾನು ಹೇಳಿದ್ವಿ, ಟೈಮ್ ತುಂಬ ಇದೆ, ಇನ್ನೊಂದು ತಿಂಗಳಾಗಲಿ 2 ತಿಂಗಳಾಗಲಿ ಆಮೇಲೆ ಓದಿದ್ರಾಯ್ತು ಅಂತ ಅಂದ್ಕೊಳ್ಬೇಡಿ. ದಯಮಾಡಿ immediate time and tide wait for none, ಬೇಗ ಬೇಗ ಬಂದ್ಬಿಡುತ್ತೆ ಅಂತ ಹೇಳಿದೆ. ಅದನ್ನು ಕೆಲವರು ಫಾಲೋ ಮಾಡಿದ್ರು, ಕೆಲವರು ಬಿಟ್ಟರು. ಸೊ ಬಿಟ್ಟವ್ರು ಏನಾಗ್ಬಿಟ್ಟಿದೆ, ಅವರಿಗೆ ಕ್ವಶನ್ ಪೇಪರ್ ಟಫ್ ಅಂತಕ್ಕಂಥ ರೀಸನ್ಸ್ ಹೇಳಿದರೆ, ಬಟ್ ಟಫ್ ಇರ್ಬೋದು, ಅಟ್ಲೀಸ್ಟ್ ನಮ್ಮ ಪ್ರಯತ್ನ ಮಾಡಿದ್ರೆ ಎಲಿಜಿಬಲ್ ಆದರೂ ಆಗ್ತಾಯಿತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ಜಾಸ್ತಿ ಸ್ಕೋರ್ ಅಲ್ಲದೆ ಇದ್ದರು ಅಟ್ಲೀಸ್ಟ್ ಈ ಟರ್ಮಲ್ಲಿ TET eligible ಆದರೆ ಒಂದು GPT exam ಅಥವಾ ಇನ್ಯಾವುದೋ ಮೈನ್ ಎಕ್ಸಾಮ್ ಬರೆಯೋದಲ್ಲ ಅಂತಕ್ಕಂಥದ್ದು ನನ್ನ ಭಾವನೆಯಾಗಿತ್ತು. ಹಾಗಾಗಿ ಅದನ್ನು ಎಷ್ಟು ಜನ ಸೀರಿಯಸ್ಸಾಗಿ ತಗೊಂಡ್ರು, ಎಫರ್ಟ್ ಹಾಕಿದ್ರು ನನಗಂತೂ ಐಡಿಯಾ ಇಲ್ಲ ಅದು. ಬಟ್ ಎನಿವೇಸ್ ದಯಮಾಡಿ ಯಾವುದೇ ಕಾರಣಕ್ಕೂ ಟೈಮನ್ನು ವೇಸ್ಟ್ ಮಾಡದೆ. ಸೊ ಈಗ ಸುದ್ದಿಗಳು ಹರಿದಾಡಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಮತ್ತೊಂದು ನೇಮಕಾತಿಯನ್ನು ಮಾಡಲಿಕ್ಕೆ. ಸೊ ಆ ಹಿನ್ನೆಲೆಯಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ಸಾಧ್ಯವಾದಷ್ಟು ಟೈಮನ್ನು ಸರಿಯಾಗಿ ಸರಿದೂಗಿಸ್ಕೊಂಡು ಓದುವಂಥ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಯಾವುದೇ ರೀಸನ್ಸ್ ಹೇಳಿದ್ರು ಇಲ್ಲಿ ನಿಮಗೆ ಅದು ಅನ್ವಯ ಆಗಲ್ಲ. ನಮ್ಗೆ ಆ ಕೆಲಸ ಇತ್ತು, ಈ ಕೆಲಸ ಇತ್ತು, ಆ ಸಮಸ್ಯೆ ಇತ್ತು, ಇದ್ಯಾವುದೂ ಕೂಡ ಆಚರಣೆಗೆ ಬರಲ್ಲ. ಇದು ನೀವು ಯಾವುದೇ ಕೆಲಸವನ್ನು ಮಾಡೋರು ಕೂಡ ಒಂದು 2ರಿಂದ 3 ಗಂಟೆಯನ್ನು ಪರೀಕ್ಷೆಯ ಒಂದು ಉದ್ದೇಶಕ್ಕೋಸ್ಕರ ನೀವು ತ್ಯಾಗ ಮಾಡಲೇಬೇಕಾಗತ್ತೆ. ಅದು ಅನಿವಾರ್ಯ ಕೂಡ ಹೌದು, ಕೆಲಸವನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಾಗ, ಆಯಿತಾ? ಹಾಗಾಗಿ ಇವೆಲ್ಲವನ್ನು ಇವತ್ತು ಹೇಳಬೇಕಿತ್ತು, ಸೊ ಹೇಳಿದ್ದೀನಿ. ಇದು ಇನ್ ಕೇಸ್ ಇದರಿಂದ ಆಚೆಗೆ ಡೌಟ್ಸ್ ಇದ್ದರೆ ದಯಮಾಡಿ ನಿಮಗೆ ಕಮೆಂಟ್ಸಲ್ಲಿ ಮಾಡಿ. ಯಾಕೆಂದರೆ ನಿಮ್ಮ ಕಮೆಂಟ್ಸು ಸರಿ ಇದ್ದಿದ್ದೇ ಆದರೆ ಸೊ ನಾವು ಉತ್ತರ ಕೊಡ್ತಕ್ಕಂಥ ಕಮೆಂಟ್ಸ್ ಆದರೆ ಸೊ ಡೆಫಿನೆಟ್ಲಿ ನಾವು ರೆಸ್ಪಾಂಡ್ ಮಾಡೇ ಮಾಡ್ತೀವಿ. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.